Hi hello friends, ANU ADUGEMANEಗೆ ಸ್ವಾಗತ. ನಾನು ವಿಶೇಷವಾಗಿ ಡಯಾಬಿಟೀಸ್ ಇರೋರಿಗೆ ಜ್ಯೂಸ್ ಮಾಡಿ ತೋರಿಸ್ತೀನಿ. ಪಪ್ಪಾಯಿ ಒಳಗೆ ವಿಟಮಿನ್ ಎ, ಇ, ಸಿ ಇರ್ತದೆ. ಇದನ್ನ ವಾರಕ್ಕೊಮ್ಮೆ ಆದ್ರೆ ಡಯಾಬಿಟೀಸ್ ಇರೋರು ಕುಡೀರಿ, ಮಾಡಿಕೊಂಡು ತೋರಿಸ್ತೀನಿ ರೀ ನಾ ಈಸಿ ಮೆಥಡ್ ಒಳಗೆ. ನೋಡಿ ನೀವು ಮಾಡ್ಕೊಂಡು ಕುಡೀರಿ. ಫಸ್ಟ್ ಇದನ್ನ ಕಟ್ ಮಾಡ್ಕೊಂಡು ಬಿಡೋಣ್ರಿ. ಇದು ಬೀಜ ಒಣಗಿಸಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದೇನು ವೇಸ್ಟ್ ಅಂತ ತಿಳ್ಕೊಬೇಡ್ರಿ, ಇದು ಉಪಯೋಗಕ್ಕೆ ಬರ್ತೈತಿ. ಇದು ಬೀಜ ಎಲ್ಲ ತೆಗೆದು ಬಿಡೋಣ್ರಿ. ಇದನ್ನೆಲ್ಲ ನಡ್ಕ ತಗೊಂಡ್ ಬಿಡೋಣ್ರಿ. ಇದೆಲ್ಲ ತೆಗೆದಾಗಿದೆ, ಗ್ರೈಂಡ್ ಮಾಡ್ಕೊಳ್ಳೋಣ್ರಿ. ಜಾರ್ ಒಳಗೆ ಹಾಕೊಂಡ್ಬಿಡೋಣ್ರಿ ಇದನ್ನ. ಸ್ವಲ್ಪ ಜಿಂಜರ್ ಹಾಕ್ತಾ ಇದ್ದೇನೆ ರೀ. ಹಸಿ ಎಲ್ಲ ಇರ್ತೈತಲ್ಲ, ಅದನ್ನ ಸ್ವಲ್ಪ ಫ್ಲೇವರ್ಗೋಸ್ಕರ ಮತ್ತು ಆರೋಗ್ಯಕ್ಕೆ ಒಳ್ಳೇದು. ಈಗ ಚಳಿ ಇರೋಸ್ಗೋಸ್ಕರ ಇದು ಭಾಳ ಎಲ್ಲ ಉಪಯೋಗಿಸ್ರಿ. 2 ಏಲಕ್ಕಿ ಇದ್ರೊಳಗೆ ಹಾಕಿ ಗ್ರೈಂಡ್ ಮಾಡ್ಕೊಂಬಿಡೋಣ್ರಿ. ಇದು ಒಂದು ದಬ್ರಿ ಒಳಗೆ ತೆಗಿತಾ ಇದ್ದೇನೆ ರೀ ಜಾರ್ನಿಂದ. ಇದಕ್ಕೆ 1 ಕಪ್ ಬೆಲ್ಲ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಬೆಲ್ಲ ಹಾಕೋರಿ, ಇದ್ರೊಳಗೆ ಬೆಲ್ಲ ಚಲೋ ರೀ, ಆರೋಗ್ಯಕ್ಕೆ ಒಳ್ಳೇದು. 1 ಗ್ಲಾಸ್ ಬಿಸಿ ಹಾಲು ತೊಗೊಂಡೇನಿ ರೀ, ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಇದ್ದೇ ಇದ್ರೊಳಗೆ ಹಾಕೊಂಡ್ಬಿಡೋಣ ರೀ ಗ್ಲಾಸ್ ಒಳಗೆ. ಅರ್ಧ ಪಪ್ಪಾಯಿ ತೊಗೊಂಡಿದ್ದಷ್ಟೇ ನಾನು, ಇನ್ನು ಅರ್ಧ ಹಂಗೆ ಇಟ್ಟಿನಿ. ರೆಡಿಯಾಗಿದೆ ನೋಡಿರಿ ಜ್ಯೂಸ್. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.